ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ. ತಸ್ಯೈ ಕುರ್ಮೋ ನಮೋ ನಮಃ.
ದಿವ್ಯತ್ರಯರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಪೂಜ್ಯ ಮಾತಾಜಿಯವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳು. ಈ ದಿನದ ವಿಶೇಷ ನವರಾತ್ರಿಯ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸದ್ಭಕ್ತರಿಗೂ ನಾನು ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಮತ್ತು ಪ್ರತಿಯೊಬ್ಬರಿಗೂ ಜಯರಾಮಕೃಷ್ಣವನ್ನು ಹೇಳ್ತಾ ಶ್ರೀ ಶಾರದಾ ದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಇವತ್ತು ತಾಯಿಯ ರೂಪದಿ ಗುರುಕರುಣೆ ಅಧ್ಯಾಯದ ಕೊನೆಯ ಭಾಗಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ನಾವು ಗಮನಿಸಬೇಕಾದ ಮತ್ತೊಂದು ಅಂಶವೆಂದರೆ, ನಾವು ಮೊದಲಿಂದಲೂ ನೋಡಿಕೊಂಡು ಬಂದಂತೆ ಮಂತ್ರದೀಕ್ಷೆ ಪಡೆಯಲು ನಿಜವಾದ ವ್ಯಾಕುಲತೆ ಇರಬೇಕಾಗುತ್ತದೆ. ಅದೊಂದು ಹುಡುಗಾಟಿಕೆಯ ವಿಷಯವಲ್ಲ. ಯಾಕಂದ್ರೆ ದೀಕ್ಷೆ ಸುಮ್ಮನೆ ಬಂದ್ ಬಂದವರಿಗೆಲ್ಲ ಕೊಟ್ಟರೆ ಅದಕ್ಕೆ ಅಷ್ಟು ಬೆಲೆ ಇರಲ್ಲ. ವ್ಯಾಕುಲತೆ ಇರಬೇಕು ಅಂತ. ಅದೊಂದು ಹುಡುಗಾಟಿಕೆಯ ವಿಷಯವಲ್ಲ, ಇಲ್ಲವೇ ಕೇವಲ ಕುತೂಹಲ ತಣಿಸಿಕೊಳ್ಳಲು ಪಡೆಯುವಂತಹ ವಸ್ತುವಲ್ಲ ಅದು. ಮಂತ್ರದೀಕ್ಷೆ ಅನ್ನುವಂಥದ್ದು ನಮ್ಮ ಕುತೂಹಲವನ್ನು ತಣಿಸಿಕೊಳ್ಳಲು ಪಡೆಯುವಂಥ ವಸ್ತುವಲ್ಲ. ನಿಜವಾದ ಹಂಬಲವಿಲ್ಲದೆ ಕೇವಲ ತಮಾಷೆಗೋಸ್ಕರ ತೆಗೆದುಕೊಳ್ಳಲು ಬರುವವರಿಗೆ ಅದು ದಕ್ಕುವುದೇ ಇಲ್ಲ ಮಂತ್ರ ಅನ್ನುವಂಥದ್ದು. ಒಮ್ಮೆ ನವದ್ವೀಪ ಚಂದ್ರ ರಾಯ್ ಎಂಬೊಬ್ಬ ಭಕ್ತ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆಯ ಬಯಸಿದ್ದಂಥ ಇಬ್ಬರು ಹುಡುಗರನ್ನ ಉದ್ಬೋಧನಕ್ಕೆ ಕರೆತರ್ತಾನೆ. ಕರೆತಂದಂಥ ಸಂದರ್ಭದಲ್ಲಿ ಶ್ರೀಮಾತೆ ಆ ಹುಡುಗರಿಗೆ ಮಂತ್ರದೀಕ್ಷೆ ಕೊಡಲು ಒಂದು ದಿನವನ್ನು ನಿಶ್ಚಯಿಸ್ತಾರೆ. ಅಂದು ಇಬ್ಬರು ಬಂದರು. ಮೊದಲು ಒಬ್ಬನಿಗೆ ವಿಧಿ ಪ್ರಕಾರ ಮಂತ್ರದೀಕ್ಷೆ ಆಯಿತು. ಬಳಿಕ ಇನ್ನೊಬ್ಬ ಹುಡುಗನ ಸರತಿ ಸಹ ಬರುತ್ತೆ. ಆದರೆ ಅವನನ್ನ ಕರೆಯಲು ನೋಡಿದರೆ ಅವನಲ್ಲಿ ಎಲ್ಲೋ ಇಲ್ಲ, ಇಲ್ಲಿ ಎಲ್ಲೂ ಇಲ್ಲ, ನಾಪತ್ತೆ. ಶ್ರೀಮಾತೆ ವಿಷಾದದಿಂದ ಏನು ಮಾಡುವುದಕ್ಕಾಗುತ್ತದೆ, ಅವನ ದೌರ್ಭಾಗ್ಯ ಎಂದು ನುಡಿದರು. ಅಂದ್ರೆ ಒಮ್ಮೆ ನವದ್ವೀಪ ಚಂದ್ರ ರಾಯ್ ಎನ್ನುವಂಥ ಒಬ್ಬ ಭಕ್ತ ಶ್ರೀಮಾತೆಯಿಂದ ದೀಕ್ಷೆ ಕೊಡಿಸ್ಲಿಕ್ಕೋಸ್ಕರ ಇಬ್ಬರು ಹುಡುಗರನ್ನ ಎಲ್ಲಿಗೆ ಉದ್ಬೋಧನ, ಶ್ರೀಮಾತೆ ಇದ್ದಂಥ ಮನೆ ಹೆಸರು ಉದ್ಬೋಧನ ಅನ್ನುವಂಥ ಕಲ್ಕತ್ತಲ್ಲಿ ಬರುತ್ತೆ ಉದ್ಬೋಧನ, ಆ ಮನೆಗೆ ಕರ್ಕ ಬರ್ತಾನೆ. ಶ್ರೀಮಾತೆಯವರು ಆ ಹುಡುಗರಿಗೆ ಮಂತ್ರದೀಕ್ಷೆಯನ್ನು ಕೊಡ್ಲಿಕ್ಕೆ ಒಂದು ದಿನವನ್ನು ನಿಶ್ಚಯ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ಇಬ್ರು ಸಹ ಬರ್ತಾರೆ. ಮೊದಲಿಗೆ ಒಬ್ಬನಿಗೆ ವಿಧಿ ಪ್ರಕಾರ ಮಂತ್ರದೀಕ್ಷೆಯನ್ನು ಕೊಡ್ತಾರೆ ಶ್ರೀಮಾತೆಯರು. ಬಳಿಕ ಇನ್ನೊಬ್ಬನ ಹುಡುಗನ ಸರ್ತಿ ಬರುತ್ತೆ. ಅವನು ಹುಡುಕಕ್ಕೆ ಹೋಗ್ತಾರೆ, ಅವನ ಪತ್ತೆ ಇಲ್ಲ, ಎಲ್ಗೊಂದು. ಶ್ರೀಮಾತೆ ಹೇಳ್ತಾರೆ ವಿಷಾದದಿಂದ, ಏನು ಮಾಡುವುದಕ್ಕಾಗುತ್ತದೆ, ಅವನ ದೌರ್ಭಾಗ್ಯ ಎಂದು ನುಡಿತಾರೆ. ಅಂತೂ ಆಮೇಲೆ ಆ ಹುಡುಗ ಸಿಕ್ಕಿದ್ದ. ಆತ ಓಡಿ ಹೋಗಿ ಎಲ್ಲೋ ಅವಿತುಕೊಂಡಿದ್ದಾನಂತೆ. ಅದೇಕೆ ಹಾಗೆ ತಪ್ಪಿಸಿಕೊಂಡಿದ್ದಾನೆಯೋ ಗೊತ್ತಿಲ್ಲ ಎಂದು ಕೇಳಿದಾಗ ಆತ ತನ್ನ ಎದೆಯೊಳಗೆ ಏನೋ ಒಂದು ಅವ್ಯಕ್ತವಾದ ಭಯ ಆವರಿಸಿಕೊಂಡಿತ್ತು ಎಂದು ಹೇಳಿಕೊಂಡ. ಅವನ ಮುಂದೆ ಸಿಗ್ತಾನೆ, ಯಾರಿಗೋ ಸಿಕ್ತಾಗ ಅವಾಗ ಹೇಳ್ತಾನೆ, ಯಾಕೆ ತಪ್ಪಿಸ್ಕೊಂಡು ಹೋದೆ ನೀನು ಅಂತ ಕೇಳಿದಾಗ, ನನ್ನೊಳಗೆ ಏನೋ ಒಂಥರ ಭಯ ಇತ್ತು, ಹಾಗಾಗಿ ನಾನು ಓಡೋಗ್ಬಿಟ್ಟೆ, ತಪ್ಪಿಸ್ಕೊಂಡೆ, ನಾಪತ್ತೆ ಆದಂತ ಹೇಳ್ತಾನೆ. ನೋಡಿ, ಶ್ರೀಮಾತೆಯವರ ಸನ್ನಿಧಿಯಲ್ಲಿ ಭಯಕ್ಕೆ ಅವಕಾಶವೇ ಇಲ್ಲ. ಆದರೂ ಈತನ ಎದೆಯಲ್ಲಿ ಭಯ ಆವರಿಸಿಕೊಂಡಿತ್ತಂತೆ. ಏಕದು? ಅಶ್ರದ್ಧೆ. ನಾವು ಅಶ್ರದ್ಧೆ ಇದ್ದಾಗ ಸಹಜವಾಗಿ ಭಯ ಬರುತ್ತೆ, ಹೆದರಿಕೆ ಬರುತ್ತೆ. ಶ್ರದ್ಧೆ ಇದ್ರೆ, ಭಕ್ತಿ ಇದ್ರೆ ಖಂಡಿತವಾಗೂ ಭಗವಂತ ಅನ್ನೋ ಒಂದು ಭರವಸೆ ಇರುತ್ತಲ್ಲ. ಹಾಗಾಗಿ ನಾವು ಸಹಜವಾಗಿ ಅಶ್ರದ್ಧೆ ಅಂದ್ರೆ ಭಯ ಇರಲ್ಲ ನಮ್ಮಲ್ಲಿ. ನಿಜ, ಹೃತ್ಪೂರ್ವಕವಾಗಿ ನಂಬಿದರೆ ಭಗವಂತ ನಮ್ಮ ಪಾಲಿಗೆ ಮಂಗಳಕರನಾದ ರಾಮನಾಗುತ್ತಾನೆ. ನಂಬದೆ ಹೋದರೆ ಅದೇ ಭಗವಂತ ನಮ್ಮ ಪಾಲಿಗೆ ಯಮನಾಗಿ ಕಾಣುತ್ತಾನೆ. ಆದ್ದರಿಂದ ಆಧ್ಯಾತ್ಮಿಕ ವಿಷಯಗಳಲ್ಲಿ ಶ್ರದ್ಧೆ, ಹೃತ್ಪೂರ್ವಕವಾದ ಶ್ರದ್ಧೆ ಬಹಳ ಮುಖ್ಯ. ಅದಕ್ಕೆ ಹೇಳ್ತಾರೆ ನೋಡ್ರಿ, ಕೆಲವೊಮ್ಮೆ ಅಮೃತನೇ ವಿಷ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಅಂದ್ರೆ ಕೆಲವೊಮ್ಮೆ ರಾಮ ಮಂಗಳಕರಣ ಕಾಣ್ತಾನೆ, ಕೆಲವೊಮ್ಮೆ ನಾವು ಭಗವಂತ ನಂಬದೆ ಹೋದ್ರೆ ಅದೇ ಭಗವಂತ ನಮ್ಮ ಪಾಲಿಗೆ ಯಮಸ್ವರೂಪಿಯಾಗಿ ಕಾಣ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಆಧ್ಯಾತ್ಮಿಕ ವಿಷಯಗಳಲ್ಲಿ ಬಹಳ ಶ್ರದ್ಧೆ ಇರಬೇಕು. ಅದರಲ್ಲೂ ವಿಶೇಷವಾಗಿ ಹೃತ್ಪೂರ್ವಕವಾಗಿರ್ಬೇಕು. ಶ್ರದ್ಧೆ ಅಂದ್ರೆ ಒಳಗಿಂದ ಆಳದಿಂದ ಬರ್ಬೇಕು, ಅದು ಮನಸ್ಸಿನ ಆಳದಿಂದ ಬರ್ಬೇಕು ಆ ಶ್ರದ್ಧೆ. ಅದಕ್ಕೆ ಸ್ವಾಮಿ ಪುರುಷೋತ್ತಮ ಹೇಳ್ತಾರಲ್ಲ, ಶ್ರದ್ಧೆ ನೀನಿದ್ದರೆ ನಾ ಗೆದ್ದೆ, ನೀನಿದ್ದರೆ ನಾ ಬಿದ್ದೆ ಅಂತ. ಶ್ರದ್ಧೆ ಬಹಳ ಮುಖ್ಯ. ಹೃದಯದಲ್ಲಿ ನಿಜವಾದ ಶ್ರದ್ಧೆ ಇಲ್ಲದೆ ಸುಮ್ಮನೆ ಮಂತ್ರ ಬೇಕು, ಭಕ್ತಿ ಬೇಕು, ಮುಕ್ತಿ ಬೇಕು ಎಂದು ಕೇಳಿದರೆ ಆ ಕೋರಿಕೆ ಈಡೇರಲಾರದು. ಹೃದಯದಲ್ಲಿ ನಿಜವಾದ ಶ್ರದ್ಧೆ ಇಲ್ಲದಿದ್ರೆ ಸುಮ್ಮನೆ ಮಂತ್ರ ಬೇಕು, ಭಕ್ತಿ ಬೇಕು, ಮುಕ್ತಿ ಬೇಕು ಅಂತ ಕೇಳಿದ್ರೆ ಸಿಗಲ್ಲ ಅದೆಲ್ಲ. ಶ್ರದ್ಧೆ ಇರಬೇಕು ಅಂತ ನಮ್ಮ ಗೀತಮ್ಮವರ ಶ್ರದ್ಧೆಗಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಒಂದು ಉಪನ್ಯಾಸದಲ್ಲಿ ಮಾತಾಡಿದ್ರು. ಶ್ರೀರಾಮಕೃಷ್ಣ ಶ್ರದ್ಧೆ ಬಗ್ಗೆ ಏನು ಹೇಳ್ತಾರೆ ಅಂತ. ಅದು ಬರೆಯ ಹುಡುಗಾಟಿಕೆ ಆದೀತು. ಆಧ್ಯಾತ್ಮಿಕ ವ್ಯಕ್ತಿಗಳೊಂದಿಗೆ ಇದು ಸಲ್ಲದು. ಕಟ್ ಕಟ್ ಮಾಡು. ಎಷ್ಟು ನಿಮಿಷ ಮಾಡಿ?
ಫುಲ್ ಮಾಡಿದ್ರು.
ಇಲ್ಲ, ಕಟ್ 3 3 4 4 ನಿಮಿಷ ಕಟ್ ಮಾಡಿ.